ಕೆ.ಆರ್.ಪೇಟೆಗೂ ಕಾಲಿಟ್ಟ ಲವ್ ಜಿಹಾದ್... ಕೇವಲ 14-15 ವರ್ಷ ವಯಸ್ಸಿನ ಹಿಂದೂ ಹೆಣ್ಣು ಮಗುವಿನ ಮನಸ್ಸು ಕೆಡಿಸಿ ಒಬ್ಬ ನಿರುದ್ಯೋಗಿ ಮುಸ್ಲಿಂ ಯುವಕ ಕರೆದುಕೊಂಡು ಹೋಗಿರುವುದಕ್ಕೆ ದೊಡ್ಡ ಮಟ್ಟದ ಬೆಂಬಲ ಇದ್ದು, ಈ ಬಗ್ಗೆ ರಾಷ್ಟ್ರೀಯ ತನಿಖಾ ತಂಡ ತನಿಖೆ ನಡೆಸಬೇಕು ಎಂದು ಜಿಲ್ಲಾ ವಿಶ್ವ ಹಿಂದೂ ಪರಿಷತ್ ಜಿಲ್ಲಾ ಕಾರ್ಯದರ್ಶಿ ಬಸವರಾಜ್ ಹೊಸ ಆನಂದೂರ್ ತಿಳಿಸಿದರು. ನಾವು ಅಕ್ಕಪಕ್ಕದ ರಾಜ್ಯಗಳಲ್ಲಿ ಲವ್ ಜಿಹಾದ್ ನಡೆಯುತ್ತಿದೆ ಎಂದು ಕೇಳುತ್ತಿದ್ದೆವು. ಆದರೆ ಈಗ ಸಕ್ಕರೆ ನಾಡು ಮಂಡ್ಯದಲ್ಲಿ ಹತ್ತಾರು ಲವ್ ಜಿಹಾದ್ ನಡೆದಿರುವುದು ಹಿಂದೂ ಹೆಣ್ಣು ಮಕ್ಕಳನ್ನ ಹೊಂದಿರುವ ಪೋಷಕರಲ್ಲಿ ಆತಂಕ ಉಂಟು ಮಾಡಿದೆ. ನಮ್ಮ ಹೆಣ್ಣು ಮಕ್ಕಳ ರಕ್ಷಣೆಗಾಗಿ ಜಾಗೃತಿ ಮೂಡಿಸಲು ಇದೇ ಬುಧವಾರ ಕೆ.ಆರ್.ಪೇಟೆ ಪಟ್ಟಣದಲ್ಲಿ ವಿಶ್ವ ಹಿಂದೂ ಪರಿಷತ್, ಬಜರಂಗ ದಳ ಮತ್ತು ಸಾರ್ವಜನಿಕರು ಒಟ್ಟಾಗಿ ಪ್ರತಿಭಟನೆ ಮಾಡುವ ಮೂಲಕ ಲವ್ ಜಿಹಾದ್ ಮಾಡುವವರಿಗೆ ಎಚ್ಚರಿಕೆ ನೀಡುವ ಜೊತೆಗೆ ನಮ್ಮ ಹಿಂದೂ ಹೆಣ್ಣು ಮಕ್ಕಳಿಗೂ ಲವ್ ಜಿಹಾದ್ನಿಂದ ಆಗಬಹುದಾದ ಅನಾಹುತಗಳ ಬಗ್ಗೆ ಜಾಗೃತಿ ಮೂಡಿಸಲಾಗುತ್ತದೆ ಎಂದರು. ಲವ್ ಜಿಹಾದ್ ಮಾಡಿರುವವರ ವಿರುದ್ಧ ತಕ್ಷಣ ಕಾನೂನು ಕ್ರಮ ಜರುಗಿಸಬೇಕು ಎಂದು ಒತ್ತಾಯಿಸಿ ಹಿಂದೂ ಸಂಘಟನೆಯ ಕಾರ್ಯಕರ್ತರು ಕೆ.ಆರ್.ಪೇಟೆ ಪೊಲೀಸ್ ಠಾಣೆ ಮುಂಭಾಗದಲ್ಲಿ ಜಮಾವಣೆಗೊಂಡಿದ್ದಾರೆ.
ರಾಜು, ವಿಶ್ವ ಹಿಂದೂ ಪರಿಷತ್ತು ಜಿಲ್ಲಾ ಕಾರ್ಯದರ್ಶಿ. ಏನು ಈ ಒಬ್ಬ ನಿರುದ್ಯೋಗಿ ಯುವಕ ಒಬ್ಬ ಅಪ್ರಾಪ್ತ 14-15 ವರ್ಷದ ಹೆಣ್ಣು ಮಗಳನ್ನ ಪ್ರೀತಿಯ ಹೆಸರಲ್ಲಿ ಒಂದು ಬೈಕ್ನಲ್ಲಿ ಕರ್ಕೊಂಡೋಗಿ ಕಳೆದ ವರ್ಷಾನುಗಟ್ಟಲೆ ಆ ಹುಡುಗಿ ಜೊತೆ ಸಂಪರ್ಕ ಇಟ್ಕೊಂಡು, ಇವನಿಗೆ ಆರ್ಥಿಕ ಮೂಲ ಯಾವುದು, ಇವನಿಗೆ ಹಣದ ಸಹಾಯ ಮಾಡ್ತಿದ್ದವರು ಯಾರು ಅಂದರೆ ನನಗನ್ನಿಸ್ತದೆ ಕೆ.ಆರ್. ಪೇಟೆ ಸುತ್ತಮುತ್ತಲ ಇರುವಂಥ ಜಿಲ್ಲೆಯ ಒಳಗಡೆ ಇರುವಂಥ ಮುಲ್ಲಾ ಮೌಲ್ವಿಗಳು ಮತ್ತು ಇಸ್ಲಾಮಿನ ಸಾಕಷ್ಟು ಸಂಘಟನೆಗಳು ಇಂಥ ಪ್ರೀತಿಯ ಏನು ಜಿಹಾದ್ಗೆ ಸಾಕಷ್ಟು ಫಂಡಿಂಗ್ ಮಾಡ್ತಾ ಇದ್ದಾರೆ ಅನ್ನೋದು ನನ್ನ ಆರೋಪ, ನೇರ ಆರೋಪ. ಇದಕ್ಕೆ ಮೂಲ ಕಾರಣ ಏನಪ್ಪ ಅಂತಂದರೆ ಜಿಹಾದ್. ಅಂದರೆ ಪ್ರೀತಿ ಹೆಸರಿನಲ್ಲಿ ಹಿಂದೂ ಹೆಣ್ಣು ಮಕ್ಕಳನ್ನ ಕರ್ಕೊಂಡೋಗೋಂಥದ್ದು, ಮತ್ತು ಅವ್ರನ್ನ ಮತಾಂತರ ಮಾಡಿ ಅಥವಾ ಮತಾಂತರಕ್ಕಿಂತ ಹೆಚ್ಚಾಗಿ ಭಯೋತ್ಪಾದಕರ ಕಾಮದಾಹಕ್ಕೆ ಆ ಹೆಣ್ಣು ಮಕ್ಕಳನ್ನ ಬಲಿ ಕೊಡುವಂಥದ್ದು ಕೃತ್ಯ ನಡೀತಾ ಇದೆ. ಇದರಿಂದ ಸಾಕಷ್ಟು ಕಾಣದ ಕೈಗಳು ಕೆಲಸ ಮಾಡ್ತಾ ಇದೆ. ಆದ್ದರಿಂದ ಇದು ರಾಷ್ಟ್ರೀಯ ತನಿಖಾ ಏಜೆನ್ಸಿ ಮುಖಾಂತರವೇ ಇದು ತನಿಖೆ ಆಗಬೇಕು ಅಂತ ನಮ್ಮ ಬೇಡಿಕೆ. ನಡೀತಿದ್ದಂಥ ಕಣ್ಣಿಗೆ ಕಾಣದಂಥ ಅನೇಕ ಹೆಣ್ಣು ಮಕ್ಕಳನ್ನ ನಾವು ಪ್ರೀತಿ ಹೆಸರಿನಲ್ಲಿ ಲವ್ ಜಿಹಾದಲ್ಲಿ ಕಳ್ಕೊಂಡಿದ್ವಿ. ಅದು ಮತ್ತೊಂದು ಮರುಕಳಿಸಿ ಇವತ್ತು ಕೆ.ಆರ್. ಪೇಟೆ ಟೌನ್ನಲ್ಲಿ ಇವತ್ತೊಂದು ನಮ್ಮ ಸಹೋದರಿ ಒಂದು ಅಂಥ ಒಂದು ಜಾಲಕ್ಕೆ ಸಿಕ್ಕಾಕೊಂಡಿದ್ಲು. ಅದನ್ನು ವಿಶ್ವ ಹಿಂದೂ ಪರಿಷತ್ತು ಬಜರಂಗ ದಳ ಭೇದಿಸಿ ಇವತ್ತು ಠಾಣೆಗೆ ಕರೆಸುವಂಥ ಕೆಲಸ ಮಾಡಿದೆ. ಇದು ಎಗ್ಗಿಲ್ಲದೆ ನಿರಂತರವಾಗಿ ಮಂಡ್ಯ ಜಿಲ್ಲೆಯಲ್ಲಿ ಕಳೆದ 6 ತಿಂಗಳಲ್ಲಿ ಇದು 8ನೇ ಪ್ರಕರಣವಾಗಿದೆ.
ಎಂಟೂ ಪ್ರಕರಣದಲ್ಲಿ ಹಿಂದೂ ಹೆಣ್ಣು ಮಕ್ಕಳನ್ನ ಕಾನೂನು ಮುಖಾಂತರವೇ ವಾಪಸ್ಸು ತಮ್ಮ ತಮ್ಮ ಮನೆಗೆ ಕಳಿಸ್ಕೊಳ್ಳುವಂಥ ಕೆಲಸನ ಬಜರಂಗ ದಳ ಮಾಡಿದೆ. ಇದು ಲವ್ ಜಿಹಾದ್ ಅಂದರೆ ನಾವು ಕೇಳ್ತಾ ಇದ್ವಿ, ಇದು ಕೇರಳದಲ್ಲಿತ್ತು, ಮಂಗಳೂರಿನಲ್ಲಿತ್ತು, ಹೊರ ರಾಜ್ಯಗಳಲ್ಲಿ ನಡೆಯುತ್ತಿತ್ತು ಅಂತ. ಇದು ನಮ್ಮ ಮನೆ ಹೆಣ್ಣು ಮಕ್ಕಳಿಗೆ ಇವತ್ತು ಪ್ರೀತಿ ಹೆಸರಿನಲ್ಲಿ ಇಸ್ಲಾಂ ಭಯೋತ್ಪಾದಕರು ಜಿಹಾದನ್ನು ಮಾಡ್ತಾ ಇದ್ದಾರೆ. ಇದನ್ನು ಖಂಡಿಸಿ ಬುಧವಾರ, ನಾಳಿದ್ದು ಬುಧವಾರ, ಬರುವಂಥ ಬುಧವಾರದ ದಿವಸ ಕೆ.ಆರ್. ಪೇಟೆ ಟೌನ್ನಲ್ಲಿ ಒಂದು ಬೃಹತ್ ಪ್ರತಿಭಟನಾ ಮೆರವಣಿಗೆಯನ್ನು ವಿಶ್ವ ಹಿಂದೂ ಪರಿಷತ್ತು ಬಜರಂಗ ದಳ ಆಯೋಜನೆ ಮಾಡಿದೆ. ದಯಮಾಡಿ ಎಲ್ಲ ಹಿಂದೂ ಕಾರ್ಯಕರ್ತರು, ಹಿಂದೂ ಸಮಾಜದ ಎಲ್ಲ ಸಂಘಟನೆಯ ಪ್ರಮುಖರು, ಎಲ್ಲ ಕಾರ್ಯಕರ್ತ ಬಂಧುಗಳು ಇದರಲ್ಲಿ ಭಾಗವಹಿಸಬೇಕು ಅಂತೇಳಿ ತಮ್ಮಲ್ಲಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ.